ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
Guys, welcome to welcome back S C K vlogs. ಇವತ್ತಿನ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗ್ ಶುರು ಮಾಡ್ತಿರೋದು ನಮ್ಮ ಹೊಸ ಗಾಡಿಯಿಂದ. ಈ ಗಾಡಿಯನ್ನು ಸ್ವಲ್ಪ ವಾಶಿಗೆ ಇಡ್ಲಿಕ್ಕಿತ್ತು, ಸೊ ಕಂಪನಿಯಿಂದ ತಗೊಂಡು ಬಂದೆ ಈಗ. ಹಾಗಾಗಿ ಈಗ ನಡುವು ರೋಡಲ್ಲಿ ಇದ್ದೇನೆ, ಕಂಪನಿಯಿಂದ ಬಿಟ್ಟು ಅವನು ಇಲ್ಲಿದ್ದೇನೆ. ಈಗ ಇಲ್ಲಿಂದ ಲೆಫ್ಟ್ ತಗೊಂಡು ಹೋಗಬೇಕು. ಸೊ ವಿಡಿಯೋ ಇಲ್ಲಿಂದ ಶುರು ಮಾಡಲಿಕ್ಕೆ ಕಾರಣ ಏನಂತ ಹೇಳಿದರೆ, ಒಂದು ಶೌಟ್ ಔಟ್ ಕೊಡುವ ಅಂತ ಹೇಳಿ, ನಿತೇಶ್ ಆದಿ ಕಾರ್ಕಳ ಅಂತ. ಸೊ ಪ್ರತಿಯೊಂದು ವಿಡಿಯೋಗೆ ನಮ್ಮದು ಕಮೆಂಟ್ ಮಾಡ್ತಿದ್ದಾರೆ, ಲೈಕ್ ಮಾಡ್ತಿದ್ದಾರೆ, ಶೇರ್ ಮಾಡ್ತಿದ್ದಾರೆ, ಮತ್ತು ಸಬ್ಸ್ಕ್ರೈಬರ್ ಕೂಡ ಹೌದು. ಸೊ ನಮಗೆ ಸಬ್ಸ್ಕ್ರೈಬರ್ ಅಂತ ಅಂತ ಹೇಳಿದ ಮೇಲೆ ನಮ್ಮ ಕುಟುಂಬ ಇದ್ದಾಗೆ. So thank you thank you so much bro. ಯಾಕಂತ ಹೇಳಿದರೆ ನಮ್ಮ ಇಂಥ ಹೊಸ ಹೊಸ ಯೂಟ್ಯೂಬರ್ಗಳಿಗೆ, ನಮಗೆ ಇದು ಇದು ವ್ಲಾಗ್ ಎಲ್ಲ ಹೊಸದು. ಸೊ ಇಂಥ ಹೊಸ ಹೊಸ ಪ್ರತಿಭೆಗಳಿಗೆ ನೀವು ಇಂಥ ಇಂಥ ಒಳ್ಳೆ ಒಳ್ಳೆ ಕಮೆಂಟ್ ಎಲ್ಲ ಮಾಡಿದರೆ ನಮಗೆ ಏನಾದರೂ ಒಂದು ಜೀವನದಲ್ಲಿ ಮುಂದೆ ದಿನ ಮುಂದೊಂದು ದಿನ ಒಳ್ಳೊಳ್ಳೆ ಕಂಟೆಂಟ್ ಕೊಡುವ ಮತ್ತು ಒಳ್ಳೊಳ್ಳೆ ವೀಡಿಯೋಗಳನ್ನು ಮಾಡಿ ಹಾಕುವಂಥ ಒಂದು ಏನೋ ಒಂದು ಉತ್ಸಾಹ ಬರ್ತದೆ. ನಿಮ್ಮ ಪ್ರೀತಿ ವಾತ್ಸಲ್ಯಕ್ಕೆ ಸದಾ ಚಿರಋಣಿ ನಾನು. So thank you thank you so much bro Nitesh Adi Karkala ಅವರಿಗೆ ಶೌಟ್ ಔಟ್ ಕೊಡ್ತಾ ಮತ್ತೊಮ್ಮೆ ಮಗದೊಮ್ಮೆ ಈ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇಲ್ಲಿಂದ ಸರ್ವಿಸಿಗೆ ಹೋಗಬೇಕು, ವಾಶ್ ಮಾಡಲಿಕ್ಕೆ ಉಂಟು. ಸೊ ಇಲ್ಲಿಂದ ಹೊರಡುವ ಬನ್ನಿ. ಇನ್ನು ಡೀಸೆಲ್ ಕೂಡ ಹಾಕಲಿಲ್ಲ ಅಂತ ಅನಿಸ್ತದೆ, ಡೀಸೆಲ್ ಹಾಕಲಿಲ್ಲ. ಸೊ ಹಾಗಾಗಿ ನಮ್ಮ ಮ್ಯಾನೇಜರಲ್ಲಿ ಕಾಯ್ತಾ ಇದ್ದಾರೆ. ಸೊ ಅವ್ರು ನನ್ನನ್ನು ಪಿಕಪ್ ಮಾಡ್ತಾರೆ ಅಲ್ಲಿಂದ. ನಾನು ಗಾಡಿ ಇಟ್ಟು ಬರುವಾಗ ಅವ್ರು ನನ್ನನ್ನು ಇಲ್ಲಿ ಕರ್ಕೊಂಡು ಬರ್ತಾರೆ. ಹಾಗಾಗಿ ಅವರಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಸರ್ವಿಸಲ್ಲಿಗೆ ಹೋಗುವ. ನಮ್ಮ ಗಾಡಿದು ಸರ್ವಿಸ್ ಮಾಡಿ ಮಾಡಿಸೋದು ಇಲ್ಲಿ ತುಂಬ ದೂರ ಇಲ್ಲ. ಓ, ಇಲ್ಲಿ ಹೈವೇ ತಗೊಂಡು, ನನಗೆ ಸಹ ಗೊತ್ತಿಲ್ಲ, ಫಸ್ಟ್ ಟೈಮ್ ಬರ್ತಾ ಇರೋದು. ಇಲ್ಲಿ ಅಂತ ಇಲ್ಲಿ ಹೇಳಿದರು, ನೋಡುವ ಎಲ್ಲಿ ಅಂತ. ಸೊ ನಮ್ಮ ಮ್ಯಾನೇಜರ್ ಅಲ್ಲಿದ್ದಾರೆ. ಓ, ಇಲ್ಲಿ ಕಾಣ್ತದೆ ಅಲ್ಪ ಕಾರ್, ಅಲ್ಲಿ ಕಾರ್ ವಾಶ್ ಅಂತ ಕಾಣ್ತದಲ್ಲ. ಸೊ ಇಲ್ಲಿ ವಾಶ್ ಆಗ್ತದೆ ನಮ್ಮ ಗಾಡಿ. ಅಲ್ಲಿ ಇಡಬೇಕು. ಅಲ್ಲಿ ಇಡಲಿಕ್ಕೆ ಇಲ್ಲಿಂದ ಹೋಗಿ ಯೂ ಟರ್ನ್ ತಗೊಂಡು ಬರಬೇಕು. ಯು ಟಕ ಯೂ ಟರ್ನ್ ತಗೊಂಡು ಅಲ್ಲಿಂದ ಸೀದಾ ವಾಶ್ ಅಲ್ಲಿಗೆ ಬರುವ. ಗಾಡಿಯನ್ನು ವಾಶಿಗೆ ಹಾಕಿ ಉಜಿರೆ ಹತ್ರ ಉಜಿರೆಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಒಂದು ಐಟಮ್ ತಗೊಳ್ಳಿಕ್ಕೆ ಉಂಟು. ಸೊ ಸಂಜೆಗೆ ಹೋಗಿ ಆಯಿತು, ಸಂಜೆಯಿಂದ ಐಟಮ್ ತಗೊಂಡಾಯ್ತು. ಸೊ ಇಲ್ಲಿ ಒಂದು ಅಂಗಡಿಗೆ ಹಾಕ್ಲಿಕ್ಕೆ ಉಂಟು. ನಿಮಗೆ ತೋರಿಸಿದನ್ನೇ ತೋರಿಸುದು. ಇದು ಪದ್ಮಾಂಬ ಸ್ಟೋರ್ ಅಂತ, ಅಲ್ಲಿಗೆ ಡೈಲಿ ಇರ್ತದೆ. ಅದಕ್ಕಿಂತ ಮುಂಚೆ ಅಲ್ಲಿಗೆ ರಿಕ್ಷಾ ಪಾರ್ಕಿಂಗ್ ಇದೆಯಲ್ಲ, ಅಲ್ಲಿಂದ ಸ್ವಲ್ಪ ಐಟಮ್ ತಗೊಳ್ಳಿಕ್ಕೆ ಉಂಟು. ಸೊ ನಮ್ಮ ಜೊತೆ ಇವತ್ತು ವಸಂತಣ್ಣ ಇದ್ದಾರೆ, ಅವರನ್ನು ಮತ್ತೆ ಮಾತಾಡಿಸ್ತೇನೆ ನಾನು. ಸೊ ಇದು ಅಂಗಡಿ ಸಮೃದ್ಧಿ ಬಂದ ಬಂದಿದೆ. ಇಲ್ಲಿಂದ ಐಟಮ್ ತಗೊಳ್ಳಿಕ್ಕಿತ್ತು ನಮಗೆ. ಸೊ ಓನರ್ಗೆ ಫೋನ್ ಮಾಡಿ ಕೇಳುವ ಎಂತ ಅಂತ. ಬಂದಾಗಿದೆ ನೋಡಿ. ಈಗ ಅಟ್ ಪ್ರೆಸೆಂಟ್ ಆಗಿ ಉಜಿರೆಯಲ್ಲಿದ್ದೇವೆ. ಓ, ಅಲ್ಲಿಂದ ಐಟಮ್ ತಗೊಳ್ಳಿಕ್ಕಿತ್ತು ಸಮೃದ್ಧಿಯಿಂದ, ಬಟ್ ಅಲ್ಲಿ ಬಂದಿರೋದ್ರಿಂದ ಓನರ್ಗೆ ಫೋನ್ ಮಾಡಿದಾಗ ಸಂಜೆದಲ್ಲಿ ತಗೊಳ್ಳಿಕ್ಕೆ ಹೇಳಿದರು. ಸೊ ವಸಂತಣ್ಣ ವಸಂತಣ್ಣನ ಅಲ್ಲಿಗೆ ಕಳಿಸಿದ್ದೆ ಆ ಅಂಗಡಿಗೆ ಹಾಕಲಿಕ್ಕೆ. ಸೊ ಎರಡು ಬಾಕ್ಸ್ ಪಾಮ್ ಆಯಿಲ್ ಹಾಕ್ಲಿಕ್ಕಿತ್ತು, ಇಲ್ಲಿ ಅಮೌಂಟ್ ತಂದು ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ, ಇವತ್ತು ಅಕ್ಕಿಗೆ ಹಾಕಿದ್ದಾರೆ. ಇದು ಯಾರಿಗೆ ಅಕ್ಕಿ ಅಂತ ಹೇಳಿದರೆ, ನಮ್ಮ ಕಾಜೂರ್ ಲೈನಲ್ಲಿ ರೊಟ್ಟಿಗೆ ಅವರಿಗೆ ನಾವು ಅಕ್ಕಿ ಹಾಕ್ತಿದ್ವಿ ಅಲ್ಲ ವಸಂತಣ್ಣ, ಹಾಂ ಹಾಂ ಅವರಿಗೆ ಬೇಕಂತೆ.
ಕೋಳಿ ರೊಟ್ಟಿ ಮಾಡ್ತೇವಲ್ಲ ಅವರಿಗೆ.
ಸೊ ನಾವಿಲ್ಲಿ ಉಜಿರೆಯಲ್ಲಿ ಒಂದು ಜೀಪ್ ಬರ್ತದೆ ಅಂತ ಹೇಳಿದರು, ಅದಕ್ಕೆ ಕ್ರಾಸಿಂಗ್ ಮಾಡುವ. ಕ್ರಾಸಿಂಗ್ ಮಾಡಿ ಸಂಜೆದಿಂದ ಐಟಮ್ ತಕೊಂಡು ಮತ್ತೆ ಮೆಣಸು ಕೊಟ್ಟಿದ್ದಾರೆ ಹುಡಿ ಮಾಡಿಸ್ಲಿಕ್ಕೆ, ಅದನ್ನು ಅಲ್ಲಿ ಕೊಡಬೇಕು. ಮತ್ತೆ ನಮ್ಮ ವಸಂತನ್ನ ಮೊನ್ನೆಯಿಂದ ಕಾಣಿಸ್ತಿಲ್ಲ ಕಾಣಿಸ್ತಿಲ್ಲ ಅಂತ ಬೊಬ್ಬೆ ಹೊಡಿತಿದ್ರು. ಈಗ ವಸಂತಣ್ಣ ಇದ್ದಾರೆ, ಎಂತಾದ್ರೂ ಹೇಳಿ ವಸಂತಣ್ಣ, ನಿಮ್ಮನ್ನು ಭಯಂಕರ ಕೇಳ್ತಾರೆ.
ನಾನು ಹೇಳಿದಲ್ಲ, ಮೈಸೂರು ಟ್ರಿಪ್ ಹೋಗ್ಲಿಕ್ಕೆ ಉಂಟಂತೇಳಿ ಹೋಗಿ ಬಂದದ್ದು.
ಹೇಗಿತ್ತು ಮೈಸೂರು?
ಮೈಸೂರೆಲ್ಲ ಒಳ್ಳೆದಿತ್ತು.
ಹಾ
ಮೈಸೂರು, ಹಳೆ ಮೈಸೂರು, ಮತ್ತೆ ಹಾಸನ ಎಲ್ಲ, ಭತ್ತ, ಜೋಳ, ರಾಗಿ, ಕಾಫಿ ಎಲ್ಲ ಇತ್ತಲ್ಲಿ.
ಹಾ ಹಾ
ನನ್ನ ಹತ್ರ ದೊಡ್ಡ ಮೊಬೈಲ್ ಇರಲಿಲ್ಲ, ಆದ್ರಿಂದ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಖುಷಿ ಆಯ್ತಾ ಟ್ರಿಪ್ಪು? ಎಷ್ಟು ದಿನ ಟ್ರಿಪ್ಪು?
ಆದಿತ್ಯ ಶನಿವಾರ ಮೂರು ಗಂಟೆ ರಾತ್ರಿ ಹೋಗಿದ್ದೇವೆ ನಾವು.
ಹಾ
ಆದಿತ್ಯವಾರ ಬಂದಿದ್ದೇವೆ, ಹತ್ತುವರೆ ಗಂಟೆ ರಾತ್ರಿ ಆಗಿದೆ ಬರುವಾಗ.
ಸೊ ವಸಂತಣ್ಣ ಟ್ರಿಪ್ಗೆಲ್ಲ ಹೋಗಿ ಬಂದಿದ್ದಾರೆ, ನಾವೇ ಇಲ್ಲಿ ಬಾಕಿ ಆದದ್ದು. ಸೊ ಅಮೌಂಟ್ ತಗೊಂಡಾಯ್ತು. ಇಲ್ಲಿಂದ ಈಗ ಇಲ್ಲಿ ಇಲ್ಲೆಲ್ಲ ಲೋಡ್ ಮಾಡಿಸಿ ಮತ್ತೆ ಇದನ್ನು ಅನ್ಲೋಡ್ ಮಾಡಿ ಮತ್ತೆ ಕಂಪನಿಗೆ ಹೋಗಿ ಮತ್ತೆ ಪುತ್ತೂರಿಗೆ ಲೈನ್ಗೆ ಹೋಗ್ಬೇಕಷ್ಟೇ. ಸೊ ಇಲ್ಲಿಂದ ಹೊರಡುವ ಬನ್ನಿ. ಆ ಅಕ್ಕಿಯನ್ನು ಖಾಲಿ ಮಾಡ್ತಾ ಇದ್ದಾರೆ ವಸಂತಣ್ಣ, ಅದೇ ಜೀಪಿಗೆ ಹಾಕ್ಲಿಕ್ಕೆ. ಆ ಜೀಪು ಸೀದಾ ಕಾಜೂರಾಗಿ ಹೋಗ್ತದೆ, ಕಾಜೂರಿಗೆ ಹೋಗ್ತದೆ. ಸೊ ಅಲ್ಲಿ ಅವರ ಮನೆ ಇರುವುದರಿಂದ ಅಲ್ಲಿ ಅಲ್ಲ ಅವರ ಇದೆಲ್ಲ ಇರೋದು, ಕಂಪನಿ ಎಲ್ಲ. ಸೊ ಅವ್ರು ತಗೊಂಡು ಹೋಗ್ತಾರೆ ಈ ಅಕ್ಕಿಯನ್ನು. ಅಲ್ಲಿ ನೋಡಿ ಡ್ರೈವರನ್ನು ಸ್ವಲ್ಪ ಉಪಕಾರ ಮಾಡ್ತಿದ್ದಾರೆ. ಸೊ ಕ್ರಾಸಿಂಗ್ ಮಾ ಇಲ್ಲಿಂದ ಕ್ರಾಸಿಂಗ್ ಮಾಡಿ ಮತ್ತೆ ನಮಗೆ ಓ ಅಲ್ಲಿಂದ ನಾನು ಮೊನ್ನೆ ತೋರಿಸಿದೆ ನಿಮಗೆ ಮೆಣಸಿನ ಮೆಣಸನ್ನು ಮೆಣಸಿನ ಹುಡಿ ಮಾಡಲಿಕ್ಕೆ ಕೊಡಲಿಕ್ಕೆ ಉಂಟು. ಸೊ ನೋಡುವ, ವಸಂತಣ್ಣ ಸಾಕ್ತಾ ಇದ್ದಾರೆ ನೋಡಿ ಅಲ್ಲಿ. ಸೊ ಕ್ರಾಸಿಂಗ್ ಆಗ್ತುಂಟು, ಜಾಸ್ತಿ ಅಂತ ಇಲ್ಲ, ಏಳು ಗೋಣಿ ಮಾತ್ರ ಇರೋದು. ಸೊ ಇಲ್ಲಾಂದ್ರೆ ನಾವು ಅಲ್ಲಿ ಇಡ್ತಿದ್ವಿ ಅವರಿಗೆ, ಎಲ್ಲಿ ಗೊತ್ತುಂಟಾ? ಓ ಅಲ್ಲಿ ಗೋವಿಗಾಗಿ ನಿಧಿ ಅಂತ ಬರ್ದಿದಾರಲ್ಲ, ಒಂದು ಬ್ಯಾನರ್ ಹಾಕಿದ್ದಾರೆ ನೋಡಿ, ಅದರದ್ದು ರೈಟ್ ಸೈಡಲ್ಲಿ ಒಂದು ಅಂಗಡಿ ಉಂಟು. ಸೊ ಅಲ್ಲಿ ಹಾಕಿ ಹೋಗ್ತಾ ಇದ್ವಿ. ಅಲ್ಲಿ ಹಾಕಿದ್ರೆ ಇವರು ಬಂದು ತಗೊಂಡು ಹೋಗ್ತಿದ್ರು. ಬಟ್ ಇವತ್ತು ಇವರದ್ದು ಜೀಪು ಆಲ್ರೆಡಿ ಹೊರಟಿದೆ ಅಂತೆ ಆ ಕಡೆ. ಸೊ ಅದರಲ್ಲಿ ಹಾಕಿದ್ರೆ ತೊಂದರೆ ಇಲ್ಲ. ಪಾಪ ವಸಂತಣ್ಣ ಸಹ ಕಷ್ಟ ಬರ್ತಾ ಇದ್ದಾರೆ. ಎಲ್ಲಿದ್ದಾರೆ ವಸಂತಣ್ಣ? ಹಾ ನೋಡಿ ಎಲ್ಲಿದ್ದಾರೆ ವಸಂತಣ್ಣ. ಸೊ ಬೆಳ್ಳಂಬೆಳಿಗ್ಗೆ ಇವತ್ತು ಮಳೆ ಉಂಟು ನೋಡಿ. ನಾನು ವಿಡಿಯೋ ಮಾಡುವಾಗ ಮಳೆ ಇರುವುದಿಲ್ಲ, ಅದೊಂದು ಉಪದ್ರ. ಸೊ ಮೋಡೆಲ್ಲ ಹೇಗೆ ಉಂಟು ನೋಡಿ, ಸ್ವಲ್ಪ ಬಿಸಿಲು ಬಂದಾಗೆ ಉಂಟು. ಆ ಕಡೆ ನೋಡಿ ಫುಲ್ಲು ಮೋಡ ಕವಿದ ವಾತಾವರಣ. ಸೊ ನಾವು ಈ ಕಡೆ ಹೋಗಿ ಈಗ ಐಟಮ್ ಹಾಕಿ ಬಂದದ್ದು. ಅಲ್ಲಿ ಐಟಮ್ ಹಾಕಿ ಆಯಿತು. ಇಲ್ಲಿ ಒಂದು ಮೆಣಸು ಹುಡಿ ಮಾಡಲಿಕ್ಕೆ ಕೊಟ್ಟು, ಓ ಅಲ್ಲಿ ಸಂಧ್ಯೆ ಇರುವುದು ಅಲ್ಲಿ ನೋಡಿ, ಓ ಅಲ್ಲಿ ಕಾಣ್ತದಲ್ಲ, ಹಾಂ ಅದೇ ಆ ಬಿಲ್ಡಿಂಗ್ಗೆ ಸಂಧ್ಯಾ. ಸೊ ಅವ್ರದ್ದು ಗೋಡನ್ ಅಲ್ಲೇ ಇರೋದು. ಅಲ್ಲಿಂದ ಐಟಮ್ ಹಾಕಿಸಿ ಇಲ್ಲಿಂದ ಸೀದಾ ಹೊರಡುವ ಬನ್ನಿ ಆದಷ್ಟು ಬೇಗ. ನೋಡಿ ಇಂಥ ಗಾಡಿಯಲ್ಲೆಲ್ಲ ಟ್ರಿಪ್ ಹೊಡಿತಾರೆ. ಇದು ಯಾವ ಕಡೆ ಅಂತ ಗೊತ್ತಿಲ್ಲ. ಹಾಂ ಕಕ್ಕಿಂಜೆ ಅಂತೆ, ಕಕ್ಕಿಂಜೆ ಕಡೆ ಇದು ಹೋಗ್ತದೆ ಈ ಗಾಡಿಯೆಲ್ಲ. ಸೊ ಇದೆಲ್ಲ ರಿಕ್ಷಾ ಆ ಕಡೆ ಹೋಗುದು. ಈ ರಿಕ್ಷಾ ಎಲ್ಲ ಮೋಸ್ಟ್ಲಿ ಈ ಕಡೆ ಹೋಗ್ತದೆ ಅಂತ ಕಾಣ್ತದೆ, ಈ ಸೈಡು. ಆ ರಿಕ್ಷಾ ಎಲ್ಲ ಆ ಕಡೆ ಹೋಗ್ತದೆ ಅಂತ ಎಂತಂತ ಗೊತ್ತಿಲ್ಲ. ಸೊ ನೋಡುವ, ಮುಂದೆ ಎಲ್ಲಿಯಾದರೂ ಹೋಗಿ ಮೆಣಸಿನ ಹುಡಿ ಎಲ್ಲ ಮಾಡಿಸಿ. ಅದನ್ನು ಈಗ ತಗೊಳ್ಳೋದಿಲ್ಲ ನಾನು, ಮತ್ತೆ ತಗೊಳ್ತೇನೆ, ಒಂದು ಸಂಜೆ ತಗೊಳ್ತೇನೆ. ಸೊ ಇಲ್ಲಿಂದ ಹೊರಡುವ ಬನ್ನಿ. ಸೊ ಅಲ್ಲಿಂದ ಕ್ರಾಸಿಂಗ್ ಎಲ್ಲ ಮಾಡಿಸಿ, ಅಕ್ಕಿ ಕ್ರಾಸಿಂಗ್ ಎಲ್ಲ ಆಯಿತು, ಖಾಲಿಯಾಗಿದೆ. ಅಲ್ಲಿ ಮತ್ತೆ ಎಣ್ಣೆ ತಗೊಳ್ಳಿಕ್ಕೆ ಉಂಟು. ಮತ್ತು ಇಲ್ಲಿಗೆ ಮೆಣಸನ್ನು ಹುಡಿ ಮಾಡಿಸಲಿಕ್ಕೆ ಕೊಟ್ಟಿದ್ದೇನೆ. ಸೊ ಕೊಡ್ತಾರೆ. ಈ ಇಲ್ಲಿ ನಿಲ್ಲಿಸಿದ್ದಕ್ಕೆ ರಿಕ್ಷಾದವರೆಲ್ಲ ಬೊಬ್ಬೆ ಹೊಡಿತಾ ಇದ್ದಾರೆ. ಅದಕ್ಕೆ ವಸಂತನ ಅರ್ಜೆಂಟ್ ಅರ್ಜೆಂಟಾಗಿ ಬರ್ತಾ ಇದ್ದಾರೆ. ಸೊ ಇಲ್ಲಿಂದ ನಾವು ರಿವರ್ಸ್ ತಗೊಂಡು ಈ ಕಡೆ ಹೋಗಬೇಕು. ಇಲ್ಲಿಂದ ಹೋಗಿ ಸಂಜೆದಲ್ಲಿ ಸಿಗುವ ಬನ್ನಿ. ಅಲ್ಲಿ ಸಂಜೆದಿಂದ ಐಟಮ್ ಎಲ್ಲ ತಗೊಂಡಾಯಿತು. ಎಷ್ಟು ಬಿಲ್ ಆಗಿದೆ ನೋಡಿ, ಹತ್ತು ಸಾವಿರದ ತೊಂಬತ್ತೆರಡು ಬಿಲ್ ಆಗಿದೆ. ಸೊ ಮೂರು ಸಾವಿರದ ನಾಲ್ನೂರ ಐವತ್ತು ರೂಪಾಯಿ ಆಗಿದೆ. ಮತ್ತು ಬಾಕಿ ಎಲ್ಲ ಓನರ್ ಕಳಿಸ್ತಾರೆ. ಐಟಮ್ ಇಷ್ಟುಂಟು, ಕೈ ತೆಗೀರಿ ವಸಂತ ನಮಗೆ. ಇದರಲ್ಲಿ ತುಂಬ ಐಟಮ್ ಉಂಟು. ಇದಕ್ಕೆ ಮಸ್ಟ್ ಮತ್ತು ಅದೊಂದು ಎರಡು ಗೋಣಿಗೆ ಮೂರು ಸಾವಿರದ ನಾಲ್ನೂರ ಐವತ್ತಾಗಿದೆ. ವಸಂತಣ್ಣ ಎಣ್ಣೆ ತಗೊಳ್ಳಿಕ್ಕೆ ಉಂಟಂತೆ.
ಎಣ್ಣೆ ಅಂದ್ರೆ ಕುಡಿಯುವ ಎಣ್ಣೆ ಅಲ್ಲ, ತೆಂಗಿನ ಎಣ್ಣೆ.
ನಿಮ್ಮ ಮುಖ ಕಪ್ಪು ಬರ್ತುಂಟು, ಸ್ವಲ್ಪ ಈ ಕಡೆ ಬನ್ನಿ. ಹಾಂ, ಈಗ ಚಂದ ಬರ್ತಾ ಉಂಟು. ಸೊ ತೆಂಗಿನ ಎಣ್ಣೆ ತಗೊಳ್ಳಿಕ್ಕೆ ಉಂಟು ಎದುರಿಂದ, ಅಲ್ಲಿ ಸಹ ವೀಡಿಯೋ ಮಾಡ್ತೇನೆ. ಇದೆಂತ ವಸಂತಣ್ಣ, ಇದನ್ನು ತೆಗೀರಿ ಮಾರ್ರೆ, ಗೇರು ಬೀಳುದಿಲ್ಲ. ಇದರಿಂದ ಬಿಟ್ಟು ಅಲ್ಲಿ ಎಣ್ಣೆ ತುಂಬಿಸ್ತಿದ್ದಾರೆ. ಸೊ ಆಯಿಲ್ ಮಿಲ್ಲಿಗೆ ಬಂದಿದ್ದೇವೆ ನಾವು. ಇದೆ ನೋಡಿ ಆಯಿಲ್ ಮಿಲ್. ಸೊ ಶುದ್ಧ ಕೊಬ್ಬರಿಯಿಂದ ಮಾಡುದು. ಅಲ್ಲಿ ಉಜಿರೆಯಲ್ಲಿ ತಗೊಳ್ಳಿಲ್ಲ ಅವರು, ಯಾಕಂದರೆ ಅವರಿಗೆ ಸ್ವಲ್ಪ ಮಾತಿನ ಚಕಮಕಿ ಆಗಿದೆ ಅಂತ ಕಾಣ್ತದೆ, ಎಂತ ಅಂತ ಗೊತ್ತಿಲ್ಲ. ಇದು ಎಸ್ ಪಿ ಆಯಿಲ್ ಮಿಲ್ ಅಂತ ಉಜಿರೆಯಲ್ಲಿರೋದು. ನಮ್ಮ ಬೆನಕ ಹಾಸ್ಪಿಟಲ್ ಇದೆಯಲ್ಲ ಬೆಲ್ ಉಜಿರೆಯಲ್ಲಿ, ಸೊ ಅದರದ್ದು ನೇರ ಆಪೋಸಿಟ್ ಇರೋದು. ಸೊ ಐದೈದು ಕೆ ಜಿ ತಗೊಳ್ಳಿಕ್ಕೆ ಹೇಳಿದರು, ತಗೊಂಡಿದ್ದೇನೆ. ಮತ್ತು ಇಪ್ಪತ್ನಾಲ್ಕು ಪೀಸು can ತಗೊಳ್ಳಿಕ್ಕೆ ಹೇಳಿದರು, ಅದು ಕೂಡ ತಗೊಂಡಿದ್ದೇನೆ. ಇವತ್ತು ನಾವು ಲೈನಿಗೆ ಹೋಗೋದು ಇದೇ ನಮ್ಮ ಹಳೆ ಗಾಡಿಯಲ್ಲಿ. ಯಾಕಂತ ಹೇಳಿದರೆ ಹೊಸ ಗಾಡಿಯನ್ನು ವಾಶಿಗೆ ಇಟ್ಟಿದ್ದೇನೆ. ಸೊ ವಾಶಾಗಿ ಸಿಗುವಾಗ ಎಷ್ಟು ಗಂಟೆ ಆಗ್ತದೆ ಗೊತ್ತಿಲ್ಲ. ಸೊ ಇಲ್ಲಿಂದ ಹೋಗಿ ಮತ್ತು ಇದನ್ನು ಅನ್ಲೋಡ್ ಮಾಡಿಸಿ ಮತ್ತೆ ಗಾಡಿಗೆ ಪುತ್ತೂರಿಗೆ ಲೈನಿಗೆ ಐಟಮ್ ಎಲ್ಲ ಹಾಕಿ ಮತ್ತೆ ಅಲ್ಲಿಂದ ಹೊರಡಬೇಕು. ಸೊ ಮುಂದೆ ಎಲ್ಲಿಯಾದರೂ ಎಲ್ಲೆಲ್ಲಿ ಅಪ್ಡೇಟ್ ಕೊಡಲಿಕ್ಕೆ ಆಗ್ತದೆ ನಿಮಗೆ, ಎಲ್ಲೆಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗ್ತದೆ ಅಲ್ಲಿ ವೀಡಿಯೋ ಮಾಡ್ತೇನೆ. ಸೊ ಎರಡು ಬ್ಯಾಗ್ ಬೊಂಬೈ ರವೆ ಹಾಕಿದ್ದಾರೆ. ಮತ್ತು ಇದರದ್ದು ನಮ್ಮದು ಬಾಡಿದು ಇದೆಲ್ಲ ಹೋಗಿದೆ ನೋಡಿ, ಪ್ಲ್ಯಾಟ್ಫಾರ್ಮ್ ಎಂಥದಿಲ್ಲ. ಇದಿಷ್ಟೇ, ಇದರ ಅಡಿಯಲ್ಲಿ ಮ್ಯಾಟ್ ಹಾಕಿದಾರಲ್ಲ, ಈ ಮ್ಯಾಟಿದ ಅಡಿಯಲ್ಲಿ ಎಂಥದಿಲ್ಲ ಆ ಜಾಗದಲ್ಲಿ. ಸೊ ಇದ ಇದರಲ್ಲಿ ಲೋಡ್ ಮಾಡಲಿಕ್ಕೆ ಹೆದರಿಕೆ ಆಗುತ್ತದೆ, ಎಲ್ಲಿಯಾದರೂ ಬಿದ್ದರೆ ಮತ್ತೆ ನಾವು ಕೈಯಿಂದ ಕೊಡಬೇಕಾಗ್ತದೆ. ಸೊ ಇಲ್ಲಿಂದ ಹೊರಡುವ ಬನ್ನಿ. ಎಣ್ಣೆ ಎಲ್ಲ ತಗೊಂಡಾಯ್ತು ಫೈನಲಿ. ವಸಂತನ ತರ್ತಾ ಇದ್ದಾರೆ ಎಣ್ಣೆ. ಸೊ ವಸಂತಣ್ಣ ಮುಲ್ದಿಲಿ, ವಸಂತಣ್ಣ ಐದೈದು ಕೆ ಜಿ ಎಣ್ಣೆ ತರ್ತಾ ಇದ್ದಾರೆ.
ಸೊ ಇದೇ ಎಣ್ಣೆ, ಇದನ್ನು ತಗೊಂಡು ಹೋಗುವ. ಇಲ್ಲಿಂದ ಬಿಟ್ಟವರು ಈಗ ಉರುವಾಲ್ ಪದವಲ್ಲಿ ಇದ್ದೇವೆ. ಸೊ ಇದು ನೋಡಿ, ಇದು ಉರುವಾಲ್ ಪದವು ಕಾಲೇಜ್, ಕಾಲೇಜಲ್ಲ ಸ್ಕೂಲು. ಸೊ ಲೋಡ್ ಮಾಡಿದೆಲ್ಲ ತೋರಿಸ್ಲಿಕ್ಕೆ ಆಗಲಿಲ್ಲ ನಿಮಗೆ. ಯಾವತ್ತಿದ್ರೂ ನಾವು ಬೆಳ್ತಂಗಡಿಯಾಗಿ ಬರೋದು, ಇವತ್ತು ನಾವು ಬೈಪಾಡಿ ಬೆಳಾಲಾಗಿ ಬಂದ್ವಿ. ಈಗ ಎಕ್ಸಾಕ್ಟಾಗಿ ಉರುವಾಲ್ ಪದವಲ್ಲಿ ಇದ್ದೇವೆ. ಆ, ಇದು ಸೀದಾ ಹೋದರೆ ಕುಪ್ಪೆಟ್ಟಿಗೆ ಸೇರ್ತದೆ. ಕುಪ್ಪೆಟ್ಟಿಯಿಂದ ಲೆಫ್ಟ್ ತಗೊಂಡ್ರು ಕಲ್ಲೇರಿಯಾಗಿ ಉಪ್ಪಿನಂಗಡಿಯಾಗಿ ಪುತ್ತೂರಿಗೆ ಹೋಗುದು. ಸೊ ಆದಷ್ಟು ಬೇಗ ಬೇಗ ಲೈನ್ ಮಾಡಬೇಕು. ಯಾಕಂತೇಳಿದರೆ ಲೇಟ್ ಆಗಿದೆ, ಯಾವಾಗ ನೋಡಿದರೆ ಇದೇ ಅವಸ್ಥೆ. ಸೊ ಅದಕ್ಕಾಗಿ ಹ್ಮ್, ನೋಡುವ ಮುಂದೆ ಎಲ್ಲಿಯಾದರೂ ವಿಡಿಯೋ ಮಾಡಲಿಕ್ಕಾದರೆ ಮಾಡ್ತೇನೆ. ಇಲ್ಲಿ ಬಂದು ಎಂಥದೆಲ್ಲ ಆಗಿದೆ ಯಾಕಂತೇಳಿದರೆ ಇಲ್ಲಿ ಉರುವಾಲ್ ಪದವಲ್ಲಿ ಆರ್ಡ್ರ್ ಹಾಕಲಿಲ್ಲಂತೆ ಯಾರ್ದು. ಆ, ನಮ್ಮ ಮ್ಯಾನೇಜರ್ ಹೋಗಿ ಆರ್ಡರ್ ತಗೊಂಡು ಬಂದದ್ದು. ಅವರಿಗೆ ಎಲ್ಲಿ ಅಂತ ಕೇಳಿದರೆ ಅವರೇ ಆರ್ಡರ್ ತಗೊಂಡು ಬಂದದ್ದು. ಈಗ ಎಲ್ಲಿ ಅಂತ ಕೇಳಿದರೆ ಅವರಿಗೇನೆ ಗೊತ್ತಿಲ್ಲ. ಈಗ ನಾವು ಇಲ್ಲಿ ಒಂದು ಗಂಟೆ ಆಗಿದೆ, ಇನ್ನು ಪುತ್ತೂರಿಗೆ ಹೋಗಬೇಕು. ಮ್ಯಾನೇಜರ್ ರೆಸ್ಪಾನ್ಸ್ ಮಾಡ್ತಿಲ್ಲ, ಓನರ್ ರೆಸ್ಪಾನ್ಸ್ ಮಾಡ್ತಿಲ್ಲ, ಯಾರು ಸಹ ರೆಸ್ಪಾನ್ಸ್ ಮಾಡ್ತಿಲ್ಲ. ನಮ್ಮ ಹುಡುಗ ಪ್ರತಿಯೊಂದು ಅಂಗಡಿಗೆ ಹೋಗಿ ಕೇಳ್ತಾ ಇದ್ದಾನೆ. ಅಂಗಡಿಗೆ ಹೋಗಿ ಕೇಳಿದರೆ ಯಾರು ಸಹ ಇಲ್ಲ ಇಲ್ಲ ಅಂತ ಹೇಳ್ತಾರೆ. ನೋಡಿ, ಆದಷ್ಟು ಬೇಗ ನಾವೊಂದು ಮ್ಯಾನೇಜರಿಗೆಲ್ಲ ಫೋನ್ ಮಾಡುವ. ಉಪ್ಪಿನ ಅಂಗಡಿಗೆ ಬಂದು ರೀಚ್ ಆಗಿದ್ದೇವೆ. ಉಪ್ಪಿನ ಅಂಗಡಿಯಲ್ಲಿ ಇಲ್ಲಿ ಒಂದು ಅಂಗಡಿಗೆ ಹಾಕ್ಲಿಕ್ಕಿತ್ತು. ಸೊ ಕಲ್ಲೆ ಕಲ್ಲೇರಿಗೆ ಒಂದು ಐಟಮ್ ಹಾಕ್ಲಿಕ್ಕಿತ್ತು, ಅಲ್ಲಿ ಅವರು ಇರಲಿಲ್ಲ, ಅದರಿಂದ ಹಾಕ್ಲಿಕ್ಕೆ ಆಗಲಿಲ್ಲ. ಮತ್ತು ನೋಡಿ ಇಲ್ಲಿ ಗಾಡಿ ಯಾವ ಥರ ನಿಲ್ಲಿಸ್ತಾರೆ ಅಂತ ನೋಡಿ. ನೋಡಿ ಸಿಂಗಲ್ ರೋಡ್, ಈ ಥರ ಗಾಡಿ ನಿಲ್ಲಿಸಿದರೆ ಎಲ್ಲಿಗೆ ಮತ್ತೆ? ಹಾಂ, ಎಂಥದ ಇಲ್ಲಿ ಈ ಸಿಂಗಲ್ ರೋಡಲ್ಲಿ ಈಗಿನ ಗಾಡಿ ನಿಲ್ಲಿಸೋದು, ಒಟ್ರಾಸ್ ನಿಲ್ಲಿಸೋದು, ಮತ್ತು ಇಲ್ಲಿ ಫುಲ್ಲು ಬ್ಲಾಕ್ ಆಗ್ತದೆ. ಮತ್ತು ನಮಗೆ ಕಲ್ಲೇರಿಗೆ ಹಾಕ್ಲಿಕ್ಕಿತ್ತು, ಅಲ್ಲಿ ಎಲ್ಲ ಬಂದಿತ್ತು. ಮತ್ತು ನಾನು ಉರುವಾಲ್ ಪದವಲ್ಲಿ ಹೇಳಿದಲ್ಲ, ಉರುವಾಲ್ ಪದವಲ್ಲಿ ಎಂತಾಗಿದೆ ಅಂತ ಹೇಳಿದರೆ ಅದು ಅಂಗಡಿ ಆರ್ಡ್ರ್ ತೆಗೆದವರೇ ತೆಗೆದವರಿಗೇನೆ ಗೊತ್ತಿಲ್ಲ, ಆದ್ದರಿಂದ ಲೇಟ್ ಆಯ್ತಲ್ಲ. ನಾನು ಸೀದಾ ಬಂದೆ, ಓನರ್ ಹತ್ರ ಹೇಳಿದೆ ನನಗೆ ಆಗುದಿಲ್ಲ ಅಂತ. ಸೊ ಇವರು ಲೇಟ್ ಬಿಟ್ಟು ನಮ್ಮನ್ನು ಅಲ್ಲಿ ಅಲ್ಲಿ ಒಂದು ಗಂಟೆ ಒಂದು ಎರಡು ಗಂಟೆ ಕಾಯಲಿಕ್ಕೆ ಹೇಳಿದರೆ ನಮಗೆ ಆಗುದಿಲ್ಲ. ನಮಗೆ ಸಹ ಮನೆಗೆ ಹೋಗಿ ನಮಗೆ ಸಹ ಕುಟುಂಬ ಎಲ್ಲ ಉಂಟಲ್ಲ, ಸೊ ಅದಕ್ಕೋಸ್ಕರ ನನಗೆ ಆಗುದಿಲ್ಲ ಅಂತ ಹೇಳಿದೆ. ಸೊ ಎಕ್ಸಾಕ್ಟಾಗಿ ಇದು ನಮ್ಮ ಹೊಸ ಬಸ್ ಸ್ಟ್ಯಾಂಡ್ ಉಪ್ಪಿನಂಗಡಿದು ಆ ಕಡೆ ಆಗಿದೆ, ಬಟ್ ಇದು ಹಳೆ ಬಸ್ ಸ್ಟ್ಯಾಂಡಿಗೆ ಬರೋ ದಾರಿ, ಹಳೆ ಬಸ್ ಸ್ಟ್ಯಾಂಡ್ ಹಿಂದೆ. ಸೊ ಇಲ್ಲಿ ಒಂದು ಹತ್ತು ಕೆ ಜಿ ಗೋಧಿ ಕಡಿ ಹಾಕ್ಲಿಕ್ಕಿತ್ತು, ಹಾಗೆ ನಮ್ಮ ಹುಡುಗನನ್ನು ಕಲಿಸಿದ್ದೇನೆ. ಸೊ ಎದುರುಗಡೆ ನಾರ್ಮಲ್ ಆಗಿ ಒಂದು ನಾಲ್ಕೈದು ಬ್ಯಾಗ್ಗಳು ಆಗಲಿಕ್ಕೆ ಇರ್ತದೆ. ಸೊ ಬಟ್ ಇವತ್ತು ಆರ್ಡ್ರ್ ಇಲ್ಲ ಅವರದ್ದು. ಇಲ್ಲಿಂದ ನಾವೀಗ ಎಂತ ಮಾಡಬೇಕಂತ ಹೇಳಿದರೆ, ಇಲ್ಲಿಂದ ಹೊರಟು ಬಿಲ್ಲು ತಗೊಂಡು ಹೊರಟು ಆ, ಅಲ್ಲಿ ಸ್ವಲ್ಪ ಕರಾಯದ ಅಂಗಡಿಯಲ್ಲಿ ಐಟಮ್ ತಗೊಳ್ಳಿಕ್ಕೆ ಉಂಟು, ಅಲ್ಲಿ ತಗೊಳ್ಬೇಕು. ಮತ್ತು ಅದಾದಮೇಲೆ ಸ್ವಲ್ಪ ಅಕ್ಕಿ ಎಲ್ಲ ಹಾಕ್ಲಿಕ್ಕೆ ಉಂಟು ಒಂದು ರೊಟ್ಟಿದ ಅಂಗಡಿಗೆ, ರೊಟ್ಟಿದ ಅಂಗಡಿಗೆಲ್ಲ ರೊಟ್ಟಿದ ಫ್ಯಾಕ್ಟ್ರಿಗೆ. ಸೊ ಅಲ್ಲಿ ಸಹ ಅಲ್ಲಿ ಐಟಮ್ ಹಾಕುವ. ಆ, ನಮ್ಮ ಹುಡುಗ ಐಟಮ್ ತರಲಿಕ್ಕೆ ಐಟಮ್ ತಗೊಂಡು ಹೋಗಿದ್ದಾರೆ, ಒಂದು ಹತ್ತು ಕೆ ಜಿದು ಎಲ್ಲಿ ಆ, ಚಿಕ್ಕ ಕಟ್ಟಿದ್ದದ್ದು. ಸೊ ಈಗ ಬರ್ತಾರೆ ಅವರು, ಬಂದು ಬಿಲ್ಲು ತಗೊಂಡು ಹೊರಡುದು. ಇನ್ನೂ ಸಹ ಇಲ್ಲಿಂದ ನಾನು ಉಜಿರೆಯಿಂದ ಉಪ್ಪಿನಂಗಡಿ ತನಕ ಬಂದೆ. ಉಪ್ಪಿನಂಗಡಿ ತನಕ ಬರುವಾಗಲೂ ಖಾಲಿ ಬ್ಯಾಗ್, ಒಂದು ರೂಪಾಯಿ ಸಹ ಆಗಲಿಲ್ಲ. ಬೇಕಾದರೆ ತೋರಿಸ್ತೇನೆ ನೋಡಿ, ಖಾಲಿ ಬ್ಯಾಗ್, ಒಂದು ರೂಪಾಯಿ ಸಹ ಇಲ್ಲ, ಖಾಲಿ ಒಂದು ಮಾರ್ಕರ್ ಉಂಟು ನಂದು. ಸೊ ಇಲ್ಲಿಂದ ಈಗ ಈಗ ಸ್ಟ್ರೈಟ್ ಹೋಗಿ ಅಲ್ಲಿ ಹೈವೇ ಆಗಿದೆ ಅಲ್ಲ, ಹೈವೇಯಿಂದ ರೈಟ್ ರೈಟ್ ತಗೊಂಡು ಮತ್ತೆ ಜಂಕ್ಷನ್ಗೆ ಬಂದು ಕರಾಯದ ಅಂಗಡಿ ಅಂತ ಉಂಟು, ಅಲ್ಲಿಗೆ ಹೋಗಿ ಐಟಮ್ ತಗೊಂಡು ಮತ್ತೆ ಹೋಗಬೇಕಷ್ಟೇ. ಸೊ ಆದಷ್ಟು ಬೇಗ ಇಲ್ಲಿಂದ ಹೊರಡುವ ಬನ್ನಿ. ಒಂದು ಅಕ್ಕಿ ಹಾಕ್ಲಿಕ್ಕಿತ್ತು, ಒಂದು ಹತ್ತು ಬ್ಯಾಗ್ ಇತ್ತು. ಸೊ ಇಲ್ಲಿಗೆ ಹಾಕ್ಬೇಕು ನೋಡಿ, ಇಲ್ಲಿ ಹತ್ತಿ ಮೇಲೆ ಹೋಗಿ ಹಾಕಬೇಕು. ಸೊ ಹಾಕಿ ಎಲ್ಲ ಆಯಿತು. ಇದು ರೊಟ್ಟಿದ್ದು ಫ್ಯಾಕ್ಟ್ರಿ ನೋಡಿ, ರೊಟ್ಟಿ ಯಾವ ಥರ ಪ್ಯಾಕ್ ಮಾಡಿದ್ದಾರೆ ಅಂತ. ಸೊ ರೊಟ್ಟಿ ಹಾಗೆ ಪ್ಯಾಕ್ ಮಾಡೋದು. ಇಲ್ಲಿ ನಿಜವಾಗಿ ಒಯ್ತಾರೆ, ಈ ಥರ ಇದಿದೆಯಲ್ಲ, ಇದರಲ್ಲಿ ಹಿಟ್ಟು ಹಾಕಿ ಮತ್ತೆ ಇದು ಮಾಡೋದು, ಬೇಯಿಸಿ ಇದು ಮಾಡ್ತಾರೆ. ಸೊ ಈ ಥರ ಪ್ಯಾಕ್ ಮಾಡ್ತಾರೆ ನೋಡಿ. ಇದೇ ನಾವು ತಿನ್ನುವ ರೊಟ್ಟಿ. ಹೀಗೆ ಪ್ಯಾಕಿಂಗ್ ನೋಡಿ ಗ್ರಾಮ್ ಲೆಕ್ಕದಲ್ಲಿ. ಸೊ ಇಲ್ಲೆಲ್ಲ ಹಾಕಿ ಆಯಿತು. ಇಲ್ಲಿಂದ ಬಿಲ್ ಅಂತ ತಗೊಳ್ಳಿಕ್ಕಿಲ್ಲ, ಇನ್ನೂ ಹೊರಡುದು. ಪ್ರೆಸೆಂಟಾಗಿ ಈಗ ಬೊಳುವಾರಲ್ಲಿದ್ದೇನೆ ಈಗ. ಸೊ ಇಲ್ಲಿ ಒಂದು ಅಂಗಡಿಗೆ ಆಗ್ಲಿಕ್ಕಿತ್ತು, ಅವರು ಇದೆಲ್ಲ ಹೊಸ ಅಂಗಡಿ. ಸೊ ಅವರು ಬಂದು ಮಾಡಿ ಹೋಗಿದ್ದಾರೆ, ಫೋನ್ ಮಾಡಿದೆ ಅವರಿಗೆ. ಸೊ ಈಗ ವಿಷಯ ಅಂತ ಹೇಳಿದರೆ ಎಂತಂತ ಹೇಳಿದರೆ, ಈಗ ಆರ್ಡ್ರ್ ತೆಗ್ದದಕ್ಕೆ ನಾವು ಐಟಮ್ ಹಾಕೋದು ದೊಡ್ಡ ದೊಡ್ಡ ಕಷ್ಟ ಎಂಥದಲ್ಲ. ಬಟ್ ನಾವೀಗ ನಮಗೆ ಗೊತ್ತಿರೋದಿಲ್ಲಲ್ಲ ಅಂಗಡಿ, ಅದು ಕರೆಕ್ಟ್ ಒಂದು ಎಕ್ಸಾಕ್ಟ್ ಪ್ಲೇಸ್ ಎಲ್ಲಿ ಇರುವುದಂತ ಹೇಳಿದರೆ ನಮಗೆ ಗೊತ್ತಾಗ್ತದೆ. ಈಗ ನಮ್ಮ ಮ್ಯಾನೇಜರು ಆರ್ಡ್ರ್ ತೆಗೆದು ಬಂದಿದ್ದಾರೆ, ಅವರಿಗೆ ಫೋನ್ ಮಾಡಿ ಕೇಳಿದ್ರೆ ಎಲ್ಲಿ ಅಂತಲೇ ಗೊತ್ತಿಲ್ಲ. ಸೊ ಅಲ್ಲಿ ಐಟಮು ಅವರಿಗೆ ಫೋನ್ ಮಾಡಿದಾಗ ಹೇಳಿದರು, ಅಲ್ಲಿ ಹಿಂದೆ ಒಂದು ಬೊಂಡದ ಅಂಗಡಿ ಉಂಟು, ಅಲ್ಲಿ ಅಲ್ಲಿ ಒಂದು ಬೊಂಡದ ಅಂಗಡಿ ಉಂಟಲ್ಲ, ಅಲ್ಲಿ ಇಡ್ಲಿ ಕೇಳಿದರು, ಅಲ್ಲಿ ಇಟ್ಟು ಅವರ ಹತ್ರ ಅಮೌಂಟು ತಗೊಳ್ಳಿ, ನಾನು ಮತ್ತೆ ಅವರಿಗೆ ಕೊಡ್ತೇನೆ ಅಂತ. ಸೊ ನಮ್ಮ ಹುಡುಗನನ್ನು ಕಳಿಸಿದ್ದೇನೆ. ಮತ್ತು ಹೋಟೆಲ್ ಇಲ್ಲೇ ಉಂಟು, ಆದರೆ ನಾವು ಇಲ್ಲಿ ಊಟ ಮಾಡೋದಿಲ್ಲ, ನಮಗೆ ವಾಣಿವಿಲಾಸಕ್ಕೆ ಹೋಗಬೇಕು. ವಾಣಿವಿಲಾಸದಲ್ಲಿ ನಾವು ಈ ಲೈನಿಗೆ ಬಂದರೆ ಅವರು ಉಚಿತವಾಗಿ ನಮಗೆ ಊಟ ಕೊಡ್ತಾರೆ. ಯಾಕಂತೇಳಿ ನಾವು ಒಂದು ಅವ್ರಿಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರದ ಐಟಮ್ ಇರ್ತದಲ್ಲ, ಸೊ ನಾವು ಖಾಲಿ ಮಾಡಿದಾಗ ಅವರು ಪ್ರೀತಿಯಿಂದ ಒಂದು ಕೊಡ್ತಾರೆ. ಸೊ ಇಲ್ಲಿಂದ ಅಮೌಂಟ್ ತಗೊಂಡು ಇಲ್ಲಿಂದ ಹೊರಡುವುದೇ. ಸೊ ಇದೇ ಹೋಟೆಲಿಗೆ ಐಟಮ್ ಹಾಕ್ಲಿಕ್ಕಿತ್ತು, ಗಾಡಿ ಇಲ್ಲಿ ನಿಲ್ಲಿಸಿದ್ದೇನೆ. ಸೊ ಇಲ್ಲಿ ಜಾಗ ಇಲ್ಲ ನೋಡಿ, ಎಲ್ಲಿಂದ ತೆಗೆಯುವುದೀಗ? ಹತ್ತಿರದಲ್ಲಿ ಗಾಡಿ ಉಂಟು, ಇಲ್ಲಿ ಒಂದು ಗಾಡಿ ನಿಲ್ಲಿಸಿ ಹೋಗಿದ್ದಾರೆ. ಒಂದು ಗಾಡಿ ನಿಲ್ಲಿಸುವಾಗ ಎಂತ ಅಂತ ಇಲ್ಲ, ಒಟ್ರಾಸಿ ನಿಲ್ಲಿಸಿ ಹೋಗುದೆ. ಮತ್ತು ಅಲ್ಲೇ ಊಟ ಮಾಡಿ ಆಯಿತು. ಊಟ ಮಾಡಿ ಬಂದೆ. ನಮ್ಮ ಇನ್ನೊಬ್ಬ ಹುಡುಗ ಊಟ ಮಾಡ್ತಾ ಇದ್ದಾರೆ. ಸೊ ಎಂತ ಅಂತ ಹೇಳಿದ್ರೆ, ಓ, ಇಲ್ಲೊಂದು ನಿಂತಿದೆಲ್ಲ ಗಾಡಿ, ಅದು ಓನರ್ ಇತ್ತು ಇದು. ಸೊ ಇವ್ರದ್ದು ಎರಡು ಬ್ರ್ಯಾಂಚ್ ಇರೋದ್ರಿಂದ ಬಿಲ್ ತಗೊಳ್ಳಿಕ್ಕೆ ಇನ್ನೊಂದು ಬ್ರ್ಯಾಂಚಿಗೆ ಹೋಗ್ಬೇಕಷ್ಟೇ. ಯಾಕಂತ ಹೇಳಿದರೆ ಇಲ್ಲಿ ಅವರದ್ದು ಸ್ವಾಗತ ಅಂತ, ಅಲ್ಲಿ ವಾಣಿ ವಿಲಾಸ ಅಂತ ಇದೆ. ಸೊ ಇಲ್ಲಿ ಐಟಮ್ ಹಾಕೋದು, ಅಲ್ಲಿಂದ ಅಮೌಂಟ್ ತಗೊಳ್ಳೋದು. ಸೊ ಅಲ್ಲಿಂದ ಹೋಗಿ ಅಮೌಂಟ್ ಎಲ್ಲ ತಗೊಳ್ಳುವ. ಅಮೌಂಟ್ ತೆಗೆಯೋದಕ್ಕಿಂತ ಮುಂಚೆ ಈಗ ಗಾಡಿ ಕಟ್ ಮಾಡೋದು ಹೇಗೆ ಅಂತ ಆಗಿದೆ ನನಗೆ. ಈ ಪ್ಲೇಸ್ ನೋಡಿ, ಇಷ್ಟು ಚಿಕ್ಕ ಪ್ಲೇಸ್. ನಾನು ಈ ಕಡೆ ಒಳಗಡೆಯಿಂದ ಬಂದದ್ದು, ನಾನು ಈ ಕಡೆ ಹೋಗಬೇಕು ಆ ಚಿಕ್ಕ ರೋಡಲ್ಲಿ. ಸೊ ಹೇಗೆ ತೆಗೆಯೋದು, ರಿವರ್ಸೇ ಹೋಗ್ಬೇಕಂತ ಅಂತ ಗೊತ್ತಿಲ್ಲ. ಸೊ ಮುಂದೆ ಒಂದು ಹೊಸ ಅಂಗಡಿಗೆಲ್ಲ ಹಾಕ್ಲಿಕ್ಕೆ ಉಂಟು, ಅಲ್ಲಿ ಹೋಗಿ ಸಿಗುವ ಬನ್ನಿ. ಇಂದ ಮತ್ತೆ ರಿವರ್ಸ್ ಬಂದೆ ತಿರುಗಿಸಿ. ನೋಡಿ, ಇದೇ ಇದೇ ಹೋಟೆಲ್ ಮಂಗಳಕ್ಕೆ ಹಾಕ್ಲಿಕ್ಕಿತ್ತು. ನಾವು ಬೇರೆ ಎಲ್ಲಿ ಅಂತ ಹೇಳಿ ಸೀದಾ ಹೋದದ್ದು. ಗೊತ್ತು ಬೇರೆ ಎಲ್ಲಿ ಅಂತ ಅಲ್ಲ, ನಮಗೆ ಗೊತ್ತು ಸಹ ಆಗಲಿಲ್ಲ, ಬಿಲ್ ನೋಡುವ ಗೊತ್ತಾಯಿತು. ಸೊ ನಾನು ಆವಾಗಲೇ ಹೇಳಿದಲ್ಲ ವಾಣಿ ವಿಲಾಸದ ಇನ್ನೊಂದು ಬ್ರಾಂಚ್ ಅಂತ, ಅದೇ ಹೋಟೆಲ್ ನೀವು ವಾಣಿ ವಿಲಾಸ ಅಂತ ಬರ್ದಿದಲ್ಲ, ಅಲ್ಲಿ ಗಾಡಿ ಹಾಕಿ ಅಲ್ಲಿ ನಿಲ್ಲಿಸಿ ಅಮೌಂಟ್ ತಗೊಂಡು ಹಾಗೆಯೇ ನಾನು ಅಲ್ಲಿ ಜಂಕ್ಷನ್ ಆಗಿ ಸೀದಾ ಆ ಕಡೆ ಹೋದದ್ದು. ನಾನು ಇದನ್ನು ನೋಡಲಿಲ್ಲ, ಮತ್ತು ನನಗೆ ಬಿಲ್ಲು ಸಹ ಗೊತ್ತಿರಲಿಲ್ಲ ಇದು ಉಂಟಂತ. ಬಿಲ್ಲೆಲ್ಲ ಆ ಕಡೆ ಈ ಕಡೆ ಆಗಿದೆ. ಸೊ ಇಲ್ಲಿಂದ ಇನ್ನು ಬಿಟ್ಟವರು ಅಲ್ಲಿ ಒಂದು ಎರಡು ಅಂಗಡಿಗೆ ಹಾಕ್ಲಿಕ್ಕೆ ಉಂಟು, ಹೊಸತು ಅಂಗಡಿಗೆ. ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಸಾಧ್ಯ ಆದರೆ ಮಾಡ್ತೇನೆ, ಇಲ್ಲ ಅಂತ ಹೇಳಿದರೆ ಸೀದಾ ಉಪ್ಪಿನ ಅಂಗಡಿಗೆ ಹೋಗುವ. ಉಪ್ಪಿನ ಅಂಗಡಿಗೆ ಹೋಗಿ ಸ್ವಲ್ಪ ಐಟಮ್ ತಗೊಂಡು ಮತ್ತೆ ಸ್ವಲ್ಪ ಸ್ವಲ್ಪ ಐಟಮ್ ಹಾಕ್ಲಿಕ್ಕೆ ಉಂಟು. ಎಷ್ಟು ಬೇಗ ಆಗ್ತದೆ ಅಷ್ಟಷ್ಟು ಬೇಗ ಲೈನ್ ಮಾಡಿಕೊಂಡು ಹೋಗುವ. ಪುತ್ತೂರಿಂದ ಬಿಟ್ಟವನು ಮತ್ತೆ ಬಂದು ನಿಲ್ಲಿಸಿದ್ದೆ ಗುರುವಾಯನಕೆರೆಯಲ್ಲಿ. ಗುರುವಾಯನಕೆರೆಗೆ ಹೋಗಲಿಲ್ಲ, ಹೋಗಬೇಕಷ್ಟೇ. ಇಲ್ಲಿ ಒಂದು ಅಂಗಡಿಗೆ ಹಾಕ್ಲಿಕ್ಕಿತ್ತು, ಎಲ್ಲಿ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕಂತ ಹೇಳಿದರೆ ಟೈಮ್ ಆಗಿದೆ. ಒಂದೇದು ಟೈಮ್ ಆಗಿದೆ, ಮತ್ತೊಂದು ನಾಲ್ಕೈದು ಬಿಲ್ ಉಂಟು. ಅದು ಹತ್ತಿರ ಹತ್ತಿರದಲ್ಲಿಲ್ಲ, ದೂರ ದೂರದಲ್ಲಿ ಇರೋದ್ರಿಂದ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂದರೆ ಟೈಮ್ ಪಿಕಪ್ ಮಾಡಬೇಕಲ್ಲ. ಸೊ ಡೀಸೆಲ್ ಕೂಡ ಹಾಕಿಸಿದೆ ಅಲ್ಲಿ, ಇಲ್ಲಿ ಬರ್ದಿದ್ದೇನೆ ಎಷ್ಟು ಆಯ್ತಂತ. ಮೂರು ಸಾವಿರ, ಮೂರುವರೆ ಸಾವಿರ ಹೋಗಿದೆ ಡೀಸೆಲ್. ಸೊ ಇನ್ನೂ ಸಹ ಬಿಲ್ಲು ನೋಡಿ, ಒಂದು ಎರಡು ಮೂರು, ಮೂರು ಅಂಗ ಮೂರೇ ಅಂಗಡಿ ಇರೋದು. ಮೂರೇ ಅಂಗಡಿಗಾದರೆ ಅದು ದೂರ ದೂರ ಹೋಗಬೇಕು. ಆದರೆ ನನಗೆ ಎಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸೊ ಇಲ್ಲಿಂದ ಇವತ್ತಿನ ಕಂಟೆಂಟ್ ಎಂತ ಇರಲಿಲ್ಲ. ಇದು ನನ್ನ ಕಂಟೆಂಟೇ ಇದು ನಿಜವಾಗಿ, ಅಲ್ಲಿ ಅಲ್ಲಿ ನನ್ನ ದಿನ ದಿನಚರಿ ಹೇಗೆ ಇರ್ತದೆ ಅಂತ. ಬಟ್ ಮುಂದಿನ ದಿನಗಳಲ್ಲಿ ಎಂತಾದರೂ ಸ್ಪೆಷಲಾಗಿ ಪ್ಲ್ಯಾನ್ ಮಾಡ್ತಾ ಇದ್ದೇನೆ ನೋಡುವ ಅಂತ. ಸೊ ನಮ್ಮ ಹುಡುಗ ಹೋಗಿದ್ದಾರೆ, ಈಗ ಬರ್ತಾರೆ ಬಿಲ್ಲು ತಗೊಂಡು. ಮತ್ತೆ ನಿಮಗೆ ಮುಂದೆ ಎಲ್ಲಿಯಾದರೆ ಸಿಗ್ತೇನೆ. ಅಂತೂ ಇಂತೂ ನಮ್ಮ ಲೈನ್ ಮುಗಿಯಿತು. ಈಗ ಅಟ್ ಪ್ರೆಸೆಂಟ್ ಆಗಿ ಈಗ ಬೆಳ್ತಂಗಡಿಯಲ್ಲಿದ್ದೇನೆ. ಸೊ ನಮ್ಮ ಹುಡುಗ ಇಲ್ಲಿ ಹಿಂದ್ಗಡೆ ಬೆಳ್ತಂಗಡಿಯಲ್ಲಿ ಇಳಿದ್ರು. ಸೊ ಅವರು ಬಸ್ಸಲ್ಲಿ ಹೋಗುದು, ಅದಕ್ಕೋಸ್ಕರ ಅಲ್ಲಿ ಇಳಿಸಿ ಬಂದೆ ನಾನು. ಇನ್ನು ನಾನು ಕಂಪನಿಗೆ ಹೋಗಿ ಕಂಪನಿಯಲ್ಲಿ ಸ್ವಲ್ಪ ಲೆಕ್ಕಾಚಾರ ಎಲ್ಲ ಕೊಡಬೇಕಷ್ಟೇ. ಸೊ ವಿಷಯ ಏನಂತ ಹೇಳಿದರೆ, ಎಂತೂ ವಿಡಿಯೋ ನೋಡ್ತೀರಾ, ವಿಡಿಯೋ ನೋಡುವಾಗ ಸ್ವಲ್ಪ ಫುಲ್ ನೋಡಿ, ವಿಡಿಯೋ ಆದಷ್ಟು ಫುಲ್ ನೋಡಲಿಕ್ಕೆ ಪ್ರಯತ್ನ ಪಡಿ. ಯಾಕಂತ ಹೇಳಿದರೆ ನಮಗೆ ಸಹ ನೀವು ಫುಲ್ ನೋಡಿದರೆ ಖುಷಿ ಆಗ್ತದೆ. ಸೊ ಇಲ್ಲಿ ನೋಡಿ, ಕನ್ಸ್ಟ್ರಕ್ಷನ್ ನಡೀತಾ ಉಂಟು ಇಲ್ಲಿ.
ಸೊ ಅದು ಎಂತ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ ದಯವಿಟ್ಟು. ಯಾಕಂತೇಳಿದರೆ ಕೆಲವೊಂದು ವಿಷಯಗಳನ್ನು ನಿಮ್ಮ ನಿಮ್ಮ ಮೂಲಕ ತಿಳಿ ತಿಳ್ಕೊಳ್ಳಿಕ್ಕೆ ನಮಗೇನು ಖುಷಿ ಆಗ್ತದೆ. ಸೊ ಅದೆಂತ ಅಂತ ಗೊತ್ತಿದ್ರೆ ನಿಮಗೆ ಒಂದು ಕಮೆಂಟ್ ಮಾಡಿ. ಸೊ ಈಗ ನಾನು ಇಲ್ಲಿಂದ ಸೀದಾ ಹೋಗಬೇಕು, ಕಂಪನಿಗೆ ಹೋಗಬೇಕು. ಇಲ್ಲಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ಉಂಟು. ಸೊ ಈ ರೋಡ್ ಕೂಡ ಹಾಗೇನೆ ಉಂಟು, ಎಲ್ಲ ಫುಲ್ ಹಾಳಾಗಿದೆ. ಆ, ಮತ್ತೆ ರಾಗಣ್ಣ ಮತ್ತು ವಸಂತಣ್ಣ ಅಲ್ಲಿ ಕಾಯ್ತಾ ಇದ್ದಾರೆ ಅಮೌಂಟಿಗೋಸ್ಕರ. ಸೊ ಆದಷ್ಟು ಬೇಗ ಅಲ್ಲಿಗೆ ಹೋಗಿ ಮತ್ತೆ ಅವ್ರಿಗೆ ಅಮೌಂಟ್ ಕೊಡುವ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮನ್ನು ಕೂಡ ಬೆಳೆಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗಿಗೆ ವಿದಾಯ ಕೊಡ್ತಿದ್ದೇನೆ. So thank you, thank you so much, bye.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.